ಕೆಕೆಆರ್ಡಿಬಿ ಅಧ್ಯಕ್ಷ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರು ಜೇವರ್ಗಿಯಲ್ಲಿ ಮತದಾನ ಮಾಡಿ ಹಸ್ತದ ಗುರುತು ಪ್ರದರ್ಶಿಸಿದರು. ಕೆಕೆಆರ್ಡಿಬಿ ಅಧ್ಯಕ್ಷ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರು ತಮ್ಮ ಸ್ವಗ್ರಾಮವಾದ ಜೇವರ್ಗಿ ತಾಲೂಕಿನ ನೆನೌಗಿ ಗ್ರಾಮದ ಮತಗಟ್ಟೆಯಲ್ಲಿ ತಮ್ಮ ಹಕ್ಕು ಚಲಾವಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಲವು ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿಯವರು, ಅವರ ಕ್ರಮ ಸಂಖ್ಯೆ 2 ಇದೆ. ನಾವೆಲ್ಲರೂ ಮತ ಹಾಕ್ತಾ ಇದ್ದೀವಿ. ಎಲ್ಲ ಕಡೆ ಅವರ ಪರವಾಗಿ ಒಂದು ಅಲೆ ಇದೆ. ಯಾವ ಕಾರಣಕ್ಕೂ ಈ ಬಾರಿ ಜನರಿಗೂ ಕೂಡ ಅರಿವಾಗಿದೆ. ಅವರ ಹಿಂದೆ ಇರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ರಾಷ್ಟ್ರಮಟ್ಟದ ನಾಯಕರು ನಾವು ಕಳ್ಕೊಂಡಿದ್ದೀವಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಗೆ ಭಾಳಷ್ಟು ಅನ್ಯಾಯ ಆಗಿದೆ, ಅಭಿವೃದ್ಧಿಯ ಒಂದು ಕೊರತೆ ಆಗಿದೆ ಅಂತ ಈ ಬಾರಿ ಎಲ್ಲರೂ ರಾಧಾಕೃಷ್ಣ ಪರವಾಗಿ ಮತ ಹಾಕೋಕ್ಕೆ ಕಾಯ್ತಾ ಇದ್ದಾರೆ. ಹಾಗೂ ಎಲ್ಲ ಹಳ್ಳಿಯಲ್ಲಿ ಮಹಿಳೆಯರು ಭಾಳ ಒಂದು ಆತ್ರದಿಂದ ನಾವು ಕೊಟ್ಟಿರುವಂತಹ ಒಂದು ಗ್ಯಾರಂಟಿ ಏನು ವಿಶ್ವಾಸ ಅವ್ರು ನಾವು ನೀಡಿದ್ದೀವಿ, ಅದರಿಂದ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಕಬೇಕಂತ ಮಾಡ್ತಾಯಿದ್ದಾರೆ. ಈ ಬಾರಿ ರಾಧಾಕೃಷ್ಣ ಅವರು ಖಂಡಿತವಾಗಿ ಸುಮಾರು 2 ಲಕ್ಷ ಮತಕ್ಕಿಂತ ಅಧಿಕ ಮತದಿಂದ ಅವರು ಖಂಡಿತವಾಗಿ ಗೆದ್ದೇ ಗೆಲ್ತಾರೆ. ಓಕೆ,
ಸರ್, ತಾವು ಜೇವರ್ಗಿಯಲ್ಲಿ ಮತದಾನ ಮಾಡ್ತಾರೆ, ಅಲ್ಲಿಂದ ಹೆಂಗೆ?
ನಾನು ಇವಾಗ ಜೇವರ್ಗಿಯಲ್ಲಿ ಹೋಗ್ತೇನೆ. ಜೇವರ್ಗಿಯಲ್ಲಿ ಈ ಬಾರಿ ಖಂಡಿತವಾಗಿ ಲೀಡ್ ಬರ್ತದೆ, ಅದರಲ್ಲಿ ಎರಡು ಮಾತಿಲ್ವೇ ಇಲ್ಲ.